Hi, hello, welcome back, welcome back, welcome back to
Tamanna Nadaf YouTube channel.
ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go, go, go.
ನೀ ಎಲ್ಲಿ ಹೋಗಿದಿ? ನೀ ಅಕ್ಕನ ಕಳ್ಸಾಕ್ ಕುಂತಿದಿ. ನೀ ಹೋಗಿ ಬರ್ತಾನ ಮೊದಲ. ನೀನ ಹೋಗ್ ಫಸ್ಟ್.
ಹಂಗ ಹುಡ್ಕೊ ಮಾಡ.
ಹೋಗಿ ಬರ್ರಿ. Happy journey Munna.
Thank you, mummy.
Happy journey Sultan. ಏನ ನಿನ್ನ ಸುಲ್ತಾನ ನೀ ಆಜ. ಹೋಗಿ ಬರ್ರಿ ನೀವು.
ಹೋಗಿ ಬರ್ರಿ.
ಹಾ ಅಮ್ಮ, ಹೋಗಿ ಬರ್ರಿ ನೀವು. ಹೊಂಟ್ರೆ? ಹ್ಞೂ, ಹೋಗಿ ಬರ್ರಿ.
ಹೋಗಿ ಬರ್ತಾನ ಅವ್ರು, ಕಳಿಸಿ ಬರ್ತಾನೆ.
ಹಾ, ಕಳಿಸ್ ಬರ್ರಿ. ಇವ್ರನ್ನೊಬ್ರನ್ನ ಕರ್ಕರ ಗ್ರೂಪ್ನ್ಯಾಗ. ಇರು ಸೋನಾ, ಪುಪ್ಪು ಜಾರ್ ದೇಖ್ ಮಾ. ಬಾಯ್ ಬೋಲು. ಬಾಯ್. जा, हाथा मिला जाओ. फिर जा माँ, ಪುಪ್ಪು ಜಾರಿ ದೇಖ, ಗೌ ಜಾರಿ ಜಾ. ಫಸ್ಟ್ ಮುನ್ನ, ಮುನ್ನ, ಮುನ್ನ ಹೊಂಟಾನ್ರಿ ಫಸ್ಟ್.
ಬೇಗ ಬರ್ರಿ, ಬೇಗ ಬರ್ಲಿ.
ಪಾವ್ ಪಡ್ ಪಾವ.
ಮಾಮಿ.
ಹ್ಞೂ, ತಗೋ ತಗೋ. ಕುರ್ಚಿ ಚಂದ ಅದಾರ ಬಿಡು ಇವ್ರಿಬ್ರು. ಇಬ್ರು ಸೇಮ್.
ಕುರ್ಚಿ ಸೇಮ್ ಅದಾವ. ಸೋನುಂದ ಕೆಂಪು ದಾರ, ಈರಮ್ಮಂದ ಹಸಿರು ದಾರ.
ಅಲ್ಲಿ ಹಸಿರು ದಾರ ಕಟ್ಟೈತ್ರಿ.
ಕಟ್ಟದ ಮುಂದೆ.
ಕುಂತ್ರಲ್ಲ ಮಸ್ತ್ ಹಾಕೊಂಡ. ಅಯ್ಯೋ, ಕೋನ್ ದಿಲಾಯಿ ಮಾ? ಏ, ಕೋನ್ ದಿಲಾಯಿ ಸೋನಾ? ಸೋನಾ, ಏ ತಿರ್ಗಿ ಕೋನ್ ದಿಲಾಯಿ ಮಾ? ಆಂಟಿ ದಿಲಾಯಿ. ಕೋನ್?
ಈಕಿ ಸೊಪ್ಪಿದಿಲ್ಲ ಅಂತಾಳೆ.
ಈಗ ನೋಡ, ಆಂಟಿ ಅಂತ ಆಂಟಿ ಬೋಲ ಮತ್ತು ಬಿ.
ಅದಕ್ಕೆ ಈಕಿ ಸೊಪ್ಯಾನ ಪ್ರೀತಿ ಮಗಳ.
ಈಗ ಪ್ರೀತಿ ಮಗಳ.
ಅದಕ್ಕೆ ಈಕಿ ಆಂಟಿ ಅಂತಾಳೆ, ಈಕಿ ಸೊಪ್ಯ ಅಂತಾಳೆ.
ಇದು ನೋಡ್ ಮಾಡೋದು.
ಆಕಿ ಇಂಗ್ಲಿಷ್ ಲವ್ ಮಗಳಕಿ.
ಹೌದನ? हीरा, वो चॉकलेट वो दो है, एक मुंह में रख ली, वो हाथ में रहे तो नोनू को दे जा. ये नहीं करना मोइसा, नोनू को एक देना, तू एक खाना. ए शानी बच्ची हीरो बहुत शानी कते देती कते नोनू को. नोनू देती नहीं तुझे, ही हमको होना कर को. हाँ भी मैं देखें गोली लेकर जाते हैं तो तब तुझे चार लेकर आता हूँ कते. हाँ देखा नोनू को. ಅಯ್ಯೋ, ಈಕೆ ಕೊಡಂಗಿಲ್ರಿ ಈಕೆ. ಈಗ ಅದನ್ನೂ ಒಂದು ಎಲ್ಲಿ ತಿಂತಾನೆ ಬಾಯ್ ಹಾಕೊಂಡು. ಅಯ್ಯೋ, ದೋನ ಬೇಕಾಯಿ. एक ही कुछ खामा, एक ही कुछ खा, एक खाड़. एक वो कागज में रख ले, वो एक खाए इस बार में भी एक खा कहते, कागज में रख ले, वो कागज में. ನಮ್ಮ ತಮ್ಮನ್ನ ನೋಡ್ರಿ, ಇಲ್ಲಿ ನಿಂತಾಳ್ರಿ. ಅವ್ರ ಫ್ರೆಂಡ್ ಅಲ್ಲದಾಳ್ರಿ, ಅದ ಅಲ್ಲದಾಳ್ರಿ.
ತಮನ್ನ, ಏಯ್, ಯಾರವರು? ನಿಮ್ಮ ಫ್ರೆಂಡನ?
ನಮ್ಮ ಕ್ಲಾಸ್ಮೇಟ್.
ಹೌದಾ?
ಏನ?
ಕೇಳಂಗಿಲ್ಲ ಬಿಡ ನೀ ಏನು ಹೇಳಿದ್ರೆ ಪಾಪ.
ಯಾ ಜೋರ್ ಅಂದ್ರೆ.
ಕೇಳಂಗಿಲ್ಲ ಬಿಡ.
नहीं, वहाँ मेरे फ्रेंड देख रही थी उसका.
<laughs> ಕೋನು ಪುಪ್ಪುಕೆ? ನೀನು ಮಾತಾಡಿದ್ ಕೇಳ್ತದ, ಗಾಳಿ ಹಿಂಗೈತಲ್ಲ, ನೀ ಮಾತಾಡಿದ್ ಕೇಳ್ತತೆ.
ಕೇಳ್ತೈತಿ.
ಆಕಿ ಮಾತಾಡೋದ ಕೇಳಂಗಿಲ್ಲ.
ಏ, ಕೇಳ್ತೈತಿ ಮಮ್ಮಿ. ಏನ್ ಮಾತಾಡಿದ್ ಬಾಯ್ ಅಂತಂದಕ್ಕೆ ಕೇಳಿಸ್ ನನಗೆ ಅದಕ್ಕೆ ತಗೊಳವ್ವ ಅಂತಂದೆ. ಹಾ? ಹಾ?
ತಲೆ ಕೆಟ್ಟ ಆಕಿ ಹೋಗೇ ಬಿಟ್ಲು ನೋಡಲ್ಲಿ.
ಏ, ಹೊಂಟಿಲ್ಲ ಮಮ್ಮಿ ಆಕಿ.
ಹೋದ್ ನೋಡಲ್ಲ.
ನೋಡಲ್ಲೇ ಏನ?
ತಮನ್ನ ಅಂತ ಈಗ ಶಾಲೆ ಅಂತ ಬಂದೆ. ತಮನ್ನಾಗ ಸಿಕ್ಕಾಪಟ್ಟೆ ಖುಷಿ ಈಗ, ಅಲ್ಲ ತಮನ್ನ?
ಇದಕ್ಕೆ?
ಅದ ನೀ ಕೇಳಬೇಕಂತ ಈಗ ನಾ ಹೇಳಿದೆ ನಿನಗೆ. ಯಾಕೆ ಹೇಳ? ನೀ ಫಸ್ಟ್ ಶಾಲೆ ಹೋಗಿದ್ದಿ ಕನ್ನಡ ಶಾಲೆಗೆ, ಹೌದಾ? ಅಲ್ಲಿ ಶಾಲೆ ಐತಲ್ಲ, 5 ಗಂಟೆಗೆ 5:30ಗೆ ಬಿಡ್ತಿತ್ತೆ, ಹೌದಿಲ್ಲ? ಅಲ್ಲಿಂತ್ರ ನೀನು ಈ ಶಾಲೆಗೆ ಬಂದು, ಈ ಶಾಲೆಗೆ ಹೋಗಿ ನೀನು 10 ಗಂಟೆಗೆ, ಮಧ್ಯಾಹ್ನ ಬರ್ತಿ ಎಷ್ಟು ಗಂಟೆಗೆ?
3 ಗಂಟೆಗೆ.
3:30ಗೆ ಅಂದ್ರೆ ಬರ್ತೀನಿ ನೀನು, ಹೌದಿಲ್ಲ? ಅದಕ್ಕೆ ನೀ ಖುಷಿಯಾಗಿ ಈಗ. ಹಿಂಗಾಗಿ ನೀನು ದಿನ ಶಾಲೆ ಬಿಡ್ಲಂಗೆ ಹೊಂಟಿ ಈಗ. ಆಮ್ಯಾಗ ನಾವೈತಲ್ರಿ, ತಮ್ಮನ್ನ ಶಾಲೆ ಮಿಸ್ ಆಗಬಾರ್ದೆ, ಸಾನ್ಯಾಂದ ಶಾಲೆ ಮಿಸ್ ಆಗಬಾರ್ದು ಅಂಥೇಳಿ ನಾವೇನು ಹೊಂಟಿದ್ದಿಲ್ಲ ರೀ ಊರಿಗೆ ಜಾತ್ರೆಗೆ, ಸುಮನಾರ ತಮ್ಮನ ಊರಿಗೆ ರೀ. ಪಾಪ ಅವರು ಭಾಳ ಹೇಳಿದ್ರು ಬರ್ರಿ ಬರ್ರಿ ಅಂಥೇಳಿ. ಸೊ ಹಿಂಗಾಗಿ ಅಲ್ಲಿಗೆ ನಾವು ಹೋಗೋದು ಮಿಸ್ ಮಾಡ್ಕೊಳಕತ್ತೀವಿ ರೀ. ಅಂದ್ರೆ ಹೊಂಟಿಲ್ಲ ನಾವು ಅಲ್ಲಿ. ಹಿಂಗಾಗಿ ಸುಮನಿಗೀಗ ನಿನಗೆ ಖುಷಿ ಆಗುತ್ತೆ, ದುಃಖ ಆಗೈತಿ?
ಏನಾಗಿಲ್ಲ.
ಅಲ್ಲಿ ಇದ್ರ ಮಾತಾಡ್ತಾವ ಇಲ್ಲಿ ನಿನ್ನ ಮಕ್ಕದ್ದ ಎಲ್ಲ ಹೊಂಟಿಲ್ಲ. ನಿಮ್ಮ ಮಮ್ಮಿ ಮಕ್ಕದ ರಿಯಾಕ್ಷನ್ ಹೇಳ್ತೈತಿ. ಏನ ಸಿಟ್ಟೇನ ಏನು?
ಏನಿಲ್ಲ.
ಬೈಬೇಕಂತ ಹೇಳಿ ಅನ್ಸತೈತಿ ನಿನಗೆ. ಕ್ಯಾಮರಾ ನೋಡಿದ್ರೆ ಆನ್ ಐತಿ, ಬೈಯೋಂಗಿಲ್ಲ. Welcome Sania.
Thank you.
ನೀ ಹಗರ್ಗೆ ಬರತ್ತಿಲ್ಲ, ಅದಕ್ಕೆ ಅದು ನಾನು welcome ಅಂತ ಹೇಳಿದ್ರೆ ನೀ ಲಗು ಲಗು ಬರ್ತೆ ಅಂತೇಳಿ ನೀ thank ಯೂನಾಗತ್ತಿಲ್ಲ ಯಾಕೆ?
ನಡ್ಕೊಂತ ಬರೋಷ್ಟ್ರೊಳಗೆ ಬೇಜಾರ್ ಆಗ್ತೈತಿ.
ಹೊಡ್ಕೊಂತ ಬರ್ಬೇಕು, ಲಘು ಬರ್ತಿ.
ಟ್ರೈ ಮಾಡಿದೆ, ಓಡಾಕ್ ಬರ್ಲಿಲ್ಲ.
दीदी, अभी अम्मी बहुत गुस्सा आई, कहीं बोला मैं गाँव के जा रही थी.
ಸರಿ ಇತ್ತ ಬಾರ.
ಹ್ಞೂ, ಬ್ಲಾಗ್ ಚಲೋ ಐತಿ. ಏನು ಭಯಂಗಿಲ್ಲ ಈಗ, ಸಿಟ್ಟಾಗಂಗಿಲ್ಲ.
उधर टेरी देख.
ತಮನ್ನ.
ಹಾ.
ಏನು ನಿಮ್ಮ ಫ್ರೆಂಡ್?
ಇಲ್ಲೇ ನಿಂತು ಬಿಟ್ಟಾಳಕ್ಕಿ.
ಅವ್ರ ಮನಿ ಮತ್ತ ಅದ ನೋಡ್ರಿ, ತಮ್ಮನ್ನ ನನ್ನ ಫ್ರೆಂಡ್.
ಜೂಮ್ ಪಾಪಿ
ಮಾಡ್ತೀನಿ. ಇನ್ನೂ ಜೂಮ್ ಮಾಡತ್ತೆ. ಹೌದು, ಏ ಹೊಂಟ್ಲ ಹೊಂಟಕ್ಕಿ.
ಇಲ್ಲ, ಅಲ್ಲೇ.
ಬಂದ್ಲ ಬಂದ್ಲ, ಮತ್ತೆ ಬಂದ್ಲ.
ಬಂದ್ ಬಂದ್ಲೆ, ಅಲ್ಲಿ ಮುಚ್ಕೊಂಡಾಳಕ್ಕಿ.
ಹೌದು, ಅಡುಕಳಾತಳಕ್ಕಿ. ಇಲ್ಲ ಇಲ್ಲ, ಬಂದ್ಲ. ಸೂರ್ಯ ಐತಲ್ಲಿ ಈಗ ಬೆಂಕಿ ಕೆಂಡಾಗೈತಿ. ಆ ನಮೂನಿ ಕೆಂಪೋಗೈತ್ರಿಪ್ಪ ಈಗ ಅದು. ಮೊಬೈಲ್ನಾಗ ಮಾತ್ರ ಅಷ್ಟು ಕಾಣಕತ್ತಿಲ್ಲ, ರಿಯಲ್ ನೋಡಕ್ಕೆ ಮಾತ್ರ ಫುಲ್ ಅಂದ್ರೆ ಫುಲ್ ಕೆಂಪು ಐತ್ರಿ ಈಗ ಅದು. ಈ ಗಿಡದಾಗ ಐತಲ್ಲ, ಕಾಗವ ಗುಬ್ಬ ಒಂದು ದೊಡ್ಡ ಹಿಂಡ ಐತಿ ಇಲ್ಲಿ.
ಹೌದು.
ಏನು ಮಾಡ್ತಾವ ಹೇಳವು? ಇಲ್ಲಿ ಬರ್ತಾವ, ಅನ್ನ ಬಾಯಾಗ ಇಟ್ಕೊಂತಾವು. ಅಲ್ಲೋಕ ಸಿಂಟೆಕ್ಸ್ ಮ್ಯಾಗ ಅಲ್ಲೋಗಿ ತಿಂತಾವ. ಮತ್ತು ಇಲ್ಲಿ ಗಿಡದಾಗ ಬರ್ತಾವು. ಅವು ಎಲ್ಲಿ ದೂರ ಹಂಗಲ್ಲ, ಹಾರಾಡಂಗಿಲ್ಲ ಅವು, ಇಷ್ಟಾಗ ಹಾರಾಡ್ತಾವ ಅವು. ಆಮ್ಯಾಗ ಇಲ್ಲಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ಇಲ್ಲಿ ದೊಡ್ಡ ಕಾಗಿಕ್ಕಿಂತ ಅದ್ರ ಮರಿ ಕಾಗಿನ ಭಾಳ ಅದಾವ ಇಲ್ಲಿ.
ಹೌದು.
ಅಲ್ಲ? ನೋಡ್ರಿ, ಮತ್ತೆ ಇಲ್ಲಿ ಬಂದು ಇವೇನದಾವಲ್ರಿ ಕಾಗವ ಗುಬ್ಬವ, ಹೆಚ್ಚಾನ ಎಲ್ಲಿರ್ತಾವ್ರಿಪ್ಪ ಅಂತ ಹೇಳಿದ್ರೆ ಇಲ್ಲೇ ಇರ್ತಾರೆ ಇವು. ಇಲ್ಲಿ ಬಂದು ಕುಂದಿರ್ತಾವು, ಇದ್ರ ಮ್ಯಾಗ ಕುಂದಿರ್ತಾವು, ಆಮ್ಯಾಗ ಅಲ್ಲಿ ಬಂದು ಕುಂದಿರ್ತಾವು. ತಮನ್ನ. ನೋಡ್ರಿ ಪಾರವಾಳ.
ಹೌದಾ, ಹೆಂಗ್ ಕುಂತಿತ್ ನೋಡ್ರಿ ಪಪ್ಪ ಅದು.
ಅವಕ್ಕೆ ಹಾರಿಸ್ಬೇಕು, ಹಾರಿಸಿದ್ರೆ ಮಸ್ತ್ ಹಾರ್ತಾವ ಅವು. ಅದಕ್ಕೆ ಜೋಡಿ ಬೇಕು, ಜೋಡಿ ಮ್ಯಾಗ ಹಾರ್ತಾವ ಅವು, ಒಂದ ಹಾರಂಗಿಲ್ಲ.
ಸನ್ನೆ ತಳು ಬರ್ತಿ ಅಲ್ಲೇ ಬರ್ಕೊಳ್ಳೋದೈತೇನ? ಬರ್ಕಂಕ ನಾವು ಹೋಗಿ ಬರ್ತೀವಿ. ಪುಪ್ಪು ಬರತ್ತಾರ, ಪುಪ್ಪು ನಾವು ಹೋಗಿ ಬರ್ತೀವಿ. ಕೊಬ್ಬರಿ ಬಾಟ್ಲಿ ತೊಂಬರಕವ. ಈಗ 2 ದಿನ ಆತು ಕೊಬ್ಬರಿ ಖಾಲಿ ಆಗಿ.
ಹೌದು.
ಆಮೇಲೆ ಅರ್ಬಿ ಹಚ್ಚೋ ಸಬ್ಕರ್ನ ಖಾಲಿ ಆಗ್ಯಾವ. ಈಗ ಒಂದಿಷ್ಟು ತೊಗೊಂಬರ್ತೀನಿ, ಆಮೇಲೆ ಮತ್ತೆ ರೇಷನ್ ತೊಗೊಂಬರಕ್ಕೆ ಬರ್ತೈತಿ.
ಆತ್ ತಗೋ, ಬಾಯ್. ಒಂದೆರಡು ಮ್ಯಾಗಿ ಪ್ಯಾಕೆಟ್ ತೊಗೊಂಡು ಮಮ್ಮಿ, ನಾಳೆ ಕಟ್ಕೊಂಡು ಹೋಗ್ತೇನ.
ಹ್ಞೂ, ನೀನು.
ಅಲ್ಲಿಂತೂ ಹಂಗೆ ಬರ್ತೀವಿ, ಅಷ್ಟು ಅಂಗಡಿ ಇದ್ರೂ ಇಲ್ಲಿ ಬಂದು ತೊಗೊಂಡು ಸಮಾಧಾನ.
ಹಾಂ, ಇಲ್ಲಿ ಬಂದ್ರೆ ಸಮಾಧಾನ ಆಗಲ್ಲ ನಮಗೆ.
ಮೇನ್ ರೋಡಿಗೆ ಐತ್ರಿ ಅಂಗಡಿ ಇದೆ, ಧೂಳು ಬರ್ತೈತಿ. ಹಿಂಗಾಗಿ ಪ್ಲಾಸ್ಟಿಕ್ ಹಾಕ್ಯಾರ ನೋಡ್ರಿ. ಸಾನ್ಯಾ ತಮ್ಮನ ಅಂತ ಬಂದಿಲ್ಲ, ಅವ್ರು ಬಂದಿದ್ರೆ ಮಮ್ಮಿ ಆದ್ ಬೇಕು ಇದು ಬೇಕಾಗ್ತಾರೆ ಅವ್ರು.
ಅವ್ರು ಬರ್ಲಿಲ್ಲ ಅಂದ್ರೆ ಹೇಳಿ ಕಳ್ಸ್ಯಾರ ನೋಡ್ರಿ ಇಲ್ಲಿ.
ಇದೇ ಕೊಟ್ರ ಲಿಸ್ಟ್ ಹಂಗಂದ್ರೆ. ರೋಡ್ ಮಸ್ತ್ ಇತ್ತಿದೆ, ಡಾಂಬರ್ ರೋಡ್. ಪೈಪ ಕಾದ ಕೀದ ತೆಗ್ದು ತೆಗೆದೆ ಕಡೆಗೆಲ್ಲ ಕರೆಕ್ಟ್ ಮಾಡಿದರೆ ರೋಡ ಮಾಡಲಿಲ್ಲ. ರೋಡನ್ನು ಮಾಡಿದರೆ ಬಸ್ ಹೋಗಾಕ ಬರಾಕ ಗಾಡಿ ಅಡ್ಡಾಡಕ ಅದು ಮಸ್ತ್ ಆಕೈತಿ.
ಒಂದು ಗಾಡಿ ಹೋತಲ್ಪ ಅದಕ್ಕೆ ಇದ್ದಾರ ಒಂದೊಂದು ಚಂದ.
ಧೂಳ ಧೂಳ ಈಗಂತೂ. ಫಸ್ಟ್ ಐತಲ್ಲ ಅದೇ ಡ್ಯಾಂಬರ್ ಹೊಡಿತೆ, ತೆಗ್ಗದು ತೆಗದೈತಲ್ಲ, ಅರ್ಧ ಮಣ್ಣಿಂದ ಅರ್ಧ ಇದ್ರದ್ದು ಆಗ್ಬಿಟ್ಟೈತಿ ಈಗ ಡ್ಯಾಂಬರ್ ರೋಡ್.
ನಜ್ಮಾ, ಹೆಂಗೈತೆ ಕೊಬ್ಬರಿ ಬಾಟ್ಲಿ?
ಚಲೋ ಐತಿ.
ಚಲೋ ಐತೆ. 300 ರೂಪಾಯಿ ನೋಡುವ.
ಹೌದಲ್ಲ.
ಅದ್ರ ರೇಟ್ ಎಷ್ಟೈತೆ ಮೇಲೆ?
425 ರೂಪಾಯಿ ಐತಿ.
ಆಫರ್ ಐತಂತದ, 300 ರೂಪಾಯಿ ಕೊಟ್ರ ಅವ್ರು.
ಚಲೋ ಚಾಚಿ ಇದು. ಏನಾಗಲ್ಲ.
ಡಬ್ಬಿ ಫ್ರೀ ಐತನ ಅದೇ?
ಹಾ.
ಎಣ್ಣೆ ಜೊತೆ ಡಬ್ಬಿ ಫ್ರೀ ಅದ.
ಹಾ, ಡಬ್ಬಿ ಜೋಡಿ ಎಣ್ಣೆ ಫ್ರೀ. ಹಾ.
ಸಾನಿಯಾ, ಚೇರ್ ಆಗತೈತ ರಬ್ಬಾಕು.
ಅಲ್ಲ, ಐತ್ ನೋಡ್ರಿ.
ಏ, ಇದೆಲ್ಲ ಇದು ಮಕ್ಕಳದಿದೆ.
ಏ ಬಿಡಮ್ಮ, ನಮ್ಮ ಚಟ್ಟನ್ಗದೈತ್ರಿ.
ಕುಂತೇ ಇಲ್ಲ ಪಾಪ. ಲಾಕಲ್ ಹಿಂಗ್ ಮಾಡಕ್ ಹೋಗಿ ಮುರಿದೋಗ್ಯಾನ ಈಗ.
ಓ, ಎಂತ ಚಂದ ಐತಿ ಅವು.
ಅದಕ್ಕೆ ಬ್ಯಾಲೆನ್ಸ್ ಬೇಕು, ಹಿಂಗೆ ಕುಂತಾಗ ಹಿಂಗೆ ಕುಂತಾಗ ಚೇರ್ ಮ್ಯಾಗ ಸೀದಾ.
ಅಷ್ಟ ಕುಂದ್ರಿ ನೀವು. ಸಾಕ್ ಬಿಡ್ ಸಾಕು.
ಇವ
ಅದೇ ನಾನ ನಾನ ಕೇಳ್ಬಿಟ್ಟಿದೆ ಕದೆ.
ಚಾಚಿ, ಹಮ್ ಸಾಥ್ ಸಾಥ್ ಇದ್ರಾಗ ಅವ್ರು ಇಬ್ರು ಕುಂದಿರ್ತಾರಲ್ಲ, ಟೇಬಲ್ ಕುರ್ಚಿ ತಗೊಂಡು ಹೋದ್ರು ಸುಮ್ಮನೆ ಕುಂದಿರ್ತಾರಲ್ಲ, ಹಂಗೆ.
ಸಾನಿಯಾ, ಏನು ಮಾಡಕ್ ಕುಂತೆ? ಅದು ನಾವು ಇದನ್ನ ಅರ್ಬಿ ಹೋಗೋದು ಹಾಕೊಂಡೆ ನೀನು. ಸಾರು ಅದನ್ನ ಬಿಸಿ ಇಟ್ಟಿವ್ರಿ, ಊಟ ಮಾಡೋಣ. ತೊಗೊಂಬಂದಿ ನೋಡುವ ಮ್ಯಾಗಿ ಪ್ಯಾಕೆಟ್, ನೀ ನಾಳೆ ಕಟ್ಕೊಂಡು ಹೋಕ್ಕಿನ ಅಂದಿದ್ದಕ್ಕೆ. ಪುಪ್ಪೂರು ನಾವು ಹೋದ್ವಿ, ದಾದಿ ಕಡೆ ಕುತ್ಕೊಂಡ್ವಿ. ದಾದಿ ಮಗ ವ್ಯಾಪಾರ ಆಕತ್ತಿತ್ತು ಫುಲ್.
ಅಂಗಡಿ ದಾದಿಮ್ಮ.
ಹ್ಞೂ.
ಬಂಗಡ ಇದ್ವಾ?
ಬಾಂಗ್ಡಾ ತೊಗೊಂಬಂದಿಲ್ಲ.
ಸೌಂಡ್ ಕಮ್ಮಿ.
ಆ ಇದು ಸಿಲಾಪಿ ಮತ್ತು ರವು ತೊಗೊಂಬಂದಿದ್ರಂತ. ಬಾಂಗ್ಡಾ ಸೀಸನ್ ಇಲ್ಲ ಅಂತ ಈಗ.
ಹೌದು.
ಅದ ಅಂದ್ರೆ ದಾದಿಮ್ಮ ಆತ್ ತಗೋರಿ ಅಂತೇಳಿ ಬಂದ್ವಿ ನಾವು.
ಆಗಸ್ಟ್ ಇಂದ ಸ್ಟಾರ್ಟ್.
ಹ್ಞೂ, ನೀವು ಊಟ ಮಾಡ್ದೆ?
ಮಾಡ್ಬೇಕೀಗ.
ಥಂಡಿ ಕಡಿಮೆ ಆಗೈತೆ ಈಗ, ಮತ್ತೆ 2 ದಿನ ಆತೆ.
ಹೌದು.
ಮತ್ತೆ ಅದಾಗ ಥಂಡಿ.
2 ದಿನ ಸೆಕೆ ಆದಂಗೆ ಆತು. ನಾವು ಮತ್ತೆಲ್ಲ ಬ್ಯಾಸಿಗೆಲ್ಲ ಚಾಲೂ ಆತ ಅಂತಂದೇಳಿ ಒಳಗೆ ಫ್ಯಾನ್ ಹಚ್ಕೊಂಡ್ ಮಕ್ಕೊಂಡ್ವಿ. ಮತ್ತೆ ನಿನ್ನೆಲಿಂತ ಸಿಕ್ಕಾಪಟ್ಟೆ ಥಂಡಿ ಬಿಡಾಕತ್ತ ಮತ್ತೆ.
ಫುಲ್ ಕೋಲ್ಡ್ ಕೋಲ್ಡ್ ಐತೆ ಕ್ಲೈಮೇಟ್ ಯಾಕೆ ಈಗ.
ಇವತ್ತು ಯಾಕಲ್ಲ ಆಕಳ ಎಲ್ಲ ಹೊರಗಡೆ ಬಿಟ್ರೆ ಯಾಕ ಒಳಗೆ ತೊಗೊಂಡೋಗಿಲ್ಲ.
ಹ್ಞೂ, ಯಾವ್ದೋ ಆತ. ಆಮ್ಯಾಗ ಅಲ್ಲಿ ಬಲಪ ನಾನಾಗಲಿ ಏನೋ ಆತ. ಏನೋ ಹೆಂಗೈತೆ, ಕತ್ಲೈತೆಲ್ಲ ಇಲ್ಲಿ, ಹೌದಿಲ್ಲ? ಹೌದಾ?
ಇಲ್ಲಿ ಮಟ್ಟ ಬೆಳಕಿರ್ತೈತೆ.
ಹ್ಞೂ, ಬೆಳಕು ಇರ್ತೈತಿ ಇಲ್ಲಿ ಮಟ್ಟ. ಅದು ಅಲ್ಲೈತಲ್ಲ ಕಂಬದಾಗ ಲೈಟ್ ಆನ್ ಆಗಿಲ್ಲ.
ನಾನು ಎತ್ರಿ ಆಚೆ ಕಡೆ ಹೊಳ್ಯತ್ತದ.
ಆನ್ ಆಗೈತಿ, ಹೊಳಿತಾನ ಆ ಕಡೆ. ಹಾಂ, ಹೊಳ್ಸ್ಯಾರ ಅನ್ನೋದು ನಂಗಂದ್ರೆ, ಹೌದಿಲ್ಲ? ಹೊಳ್ಸ್ಯಾರ. ಇಲ್ಲೇನು ಬಿಡ, ಇಲ್ಲೇನು ಬಿಡ, ಇಲ್ಲೇನಿಲ್ಲ.
ಇಲ್ಲಿ ಬರೀ ಇದು ಅದ ಕುಳ್ಳಗಳು, ಆ ಕಡೆ ಆಕಳ ಎಮ್ಮೆ ಅದಾವಲ್ಲ.
ಅದಕ್ಕೆ ಆ ಕಡೆ.
ಹುಳ
ಅಂದ್ರ ಇವು ಬರ್ತಾವ ಏನ್ ದುಮಾರಿ.
ಹುಳ ಹುಪ್ಪಡಿ ಬರ್ತಾವ ಅಂತೇಳಿ ಹೆದರ್ಕಿಗೆ ಏನ್ರ ಆ ಕಡೆ ಹೊಳ್ಸಿರ್ಬೇಕು ಅವ್ರು.
ಎಲ್ಲ ಸಣ್ಣ ಸಣ್ಣ ಕರ ದೊಡ್ಡ ಎಲ್ಲ ಹೊರಗೆ ಕಟ್ಬಿಟ್ಟಾರ ಇವತ್ತು. ಯಾಕ ಅವ್ರು ಇಲ್ಲತ್ತಂದ್ರ ಕರೆಕ್ಟ್ 5 ಗಂಟೆಕಂದ್ರ ಎಲ್ಲ ಒಳಗೆ ತೊಗೊಂಡ್ ಹೋಗ್ಬಿಡ್ತಿದ್ರು ಅವ್ರು.
ನಮ್ಮ ನಜರಾನ ಮನೆಗೆ, ನಸರಿನಾರ ಮನೆಗೆ, ಜರಾರ ಮನೆಗೆ, ಎಲ್ಲ ಮನೆಗೆ ಹೊರ ಕೊಡ್ತಾರೆ ಹಾಲು.
ಹಾಲೆಲ್ಲ ಚಾಚಿಯರ್ ಮನೆಗೂ.
ಆಮ್ಯಾಗ ಪ್ಯೂರ್ ಹಾಲು ಅವು.
ಆಮೇಲೆ ನಾವು ಕೇಳಿದ್ವಿ. ಆಮೇಲೆ ಇಲ್ಲಿ ಬರಕಿನ ಮುಂಚೆಗೆ ಎಲ್ಲಾರು ಅವ್ರು ಕಸ್ಟಮರ್ ಇರ್ತಾವಲ್ಲ ಕೊಡವು. ಹಂಗಾಗಿ ಇಲ್ರಿ ಹಾಲು ಉಳಿಯಂಗಿಲ್ಲ, ಹಂಗೇನು ಉಳಿದ್ವು ಅಂದ್ರೆ ಕೊಡ್ತೀವಿ ತಗೋ ಅಂತ ಹೇಳಿದ್ರೆ ಮತ್ತು ನಾವು ಹೊಳ್ಳಿ ಕೇಳ್ಕೊನು ಹೋಗಿಲ್ಲ.
ಒಂದ ರೂಮ್ನ್ಯಾಗ ನಾಲ್ಕು ಮಂದಿ ನೋಡಿ. ಅಲ್ಲಿ ತಳಗಿನ ಮನ್ಯಾಗ ಇದ್ದಾಗನು ಹಂಗೆ ಐತೆ, ಇಲ್ಲಿ ಹಂಗೆ ಐತಿ.
ನಾನು ಅಲ್ಲೇ ಸಪ್ರೇಟ್ ಮಕ್ಕೊಂತಿದ್ದೆ, ಇಲ್ಲಿ ಸಪ್ರೇಟ್.
ಇಲ್ಲಿ ಸಪ್ರೇಟ್ ಮಕ್ಕೊಂತಿ ಕರೆ, ಆದ್ರೆ ನಮ್ಮ ಕಾಲಾಗ ಬಂದು ಮಕ್ಕೊಂತೀನಿ ನಾನು.
ಏನ್ ಮಾಡಕ್ ಆಗಂಗಿಲ್ಲ, ಎಲ್ಲದಕ್ಕ ತಾಳ್ಮೆ ಬೇಕು.
ತಾಳ್ಮೆ ಬೇಕು. ನಾವು ಅಷ್ಟು ತಾಳಾಕತ್ತೀವಿ, ತಾಳಿದವನು ಬಾಳ ಅಂತಾರೆ ಬಿಡು. ತಾಳಾಕತ್ತೀವಿ ನಾವು, ಎಲ್ಲ ಮಾಡಾಕತ್ತೀವಿ. ಇನ್ನೊಂದು ರೂಮ್ ಆದ್ರೆ ನಮಗೆ ಕರೆಕ್ಟ್ ಆಕೈತಿ ಅಷ್ಟ ನೋಡ. ಅದು ಯಾವಾಗ ಆಕೈತೋ ಏನೋ, ತಾನ ಅಂತ ಆಗಂಗಿಲ್ಲ ಬಿಡ ಅದು.
ಮಾಡ್ಬೇಕ.
ಮಾಲಕರು ಅದಕ್ಕೆ ಮನಸ್ಸು ಮಾಡ್ಬೇಕು, ಓನರ್ ಹೌದಿಲ್ಲ? ಇಲ್ಲಕಂದ್ರೆ ಜೀವನ ಭಾಳ ಕಷ್ಟ ಐತಿ, ಸುಲಭ ಇಲ್ಲ. ನಾವು ಅವಾಗ ಎಲ್ಲ ಸಸ್ತಾ ಇದ್ದು ಜಾಗ ಪ್ಲಾಟ್ ಎಲ್ಲ, ಅವಾಗ ಯಾರು ಹಿಡ್ದಿಲ್ಲ. ಹಿಡ್ದಿಲ್ಲ ಅನ್ನೋಕೇನು, ಅವಾಗ ದೊಡ್ಡ ಜೀವನ ನಡ್ಸೋದು ವಜ್ಜಿತ್ತೆ.
ಮತ್ತ
ಅಂಥದ್ರಾಗ ಪ್ಲಾಟ್ ಅದು ಹಿಡಿದು ಮನೆ ಕಟ್ಸ್ಬೇಕಂದ್ರೆ ಅಸಾಧ್ಯವಾದ ಮಾತೆ.
ಅಷ್ಟು ಕಷ್ಟ ಕಾಲದಾಗ ಅಷ್ಟ ಸಣ್ಣ ಇದೇನು ಪಗಾರ ಒಳಗ ಎಲ್ಲಾರ ಜೀವನ ನಡ್ಸ್ಕೊಂಡ್ ಹೋಗೋದ ಒಂದ್ ವಜ್ಜೆ ಆಕತ್ತ. ಅದ್ರಾಗ ಎಲ್ಲಿ ಆಸ್ತಿ ಪಾಸ್ತಿ ಮಾಡ್ಕೊಂತ ಕುಂದಿರ್ತಾರ, ಹೌದಿಲ್ಲ? ದುಡ್ಡು ಹೊಟ್ಟೆ ತುಂಬ್ಕೊಳ್ಳೋದಾಗ ರಗಡ್ ಆಕತ್ತ.
ವಜ್ಜಿತ್ತು.
ನೋಡಿಲ್ಲ ಅಮ್ಮ ಎಷ್ಟು ಆರ್ ಮಕ್ಳು ಕಟ್ಕೊಂಡು ಬಾಬಾರ್ ನೋಡಿದ್ರ ಅವಾಗೇನ ದುಡಿತಿದ್ದಿಲ್ಲ, ಏನ್ ಇದ್ದಿದ್ದಿಲ್ಲ ಅಂತ ಅವಾಗ ಮದ್ವೆ
ನಮ್ಮಪ್ಪ ಫುಲ್ ಡ್ರಿಂಕರ್, ಮತ್ತು ದುಡ್ತಿದ್ದಾನ, ದುಡ್ತಿದ್ರೆ ಆದ್ರೆ ರೊಕ್ಕ ಯಾಕ ಕೈಯಾಗ ಕೊಡ್ತಿದ್ದಿಲ್ಲ. Full heavy drinker.
ಮತ್ತ ಅಂತ ಕಷ್ಟದೊಳಗ ಎಲ್ಲರಿಗೂ ಸಾಲಿ ಕಲಿಸಿ ದೊಡ್ಡವ್ರನ್ನ ಮಾಡಿ, ಅಮ್ಮ ಅಮ್ಮ ಮಾಡ್ಲಿಲ್ಲದ ಕೆಲಸ ಒಂದೊಂದ ಎಲ್ಲ ಕೆಲಸ ಮಾಡ್ಕೊಂತ ಮಕ್ಕಳನ್ನ ಬೆಳೆಸಿ ದೊಡ್ಡವ್ರನ್ನ ಮಾಡಿ, ಏನ ಅವ್ರ ಮದ್ವೆ ಮಾಡಿ ಎಲ್ಲಾರ್ದ, ಮತ್ತೆ ಇನ್ನೆಲ್ಲಿ ಪ್ಲಾಟ್ ಹಿಡಿಯೋದು ಮನೆ ಹಿಡಿಯೋದು ಮಾಡ್ತಾರ. ಅಷ್ಟು ಮಾಡಿದ್ದ ಒಂದು ದೊಡ್ಡ ಹೆಮ್ಮೆ. ನಮ್ಮ ಕೈಯಲ್ಲಿ ಈಗ ದುಡ್ದು ಮಕ್ಳಿಗೆ ಚಂದಾಗಿ ಇದು ಮಾಡಕ್ಕೆ ಮಾಡ್ಸಕ್ ಆಗಂಗಿಲ್ಲ. ಅಂತ ಟೈಮ್ನಾಗ ಅವರೆಲ್ಲ ಮಾಡ್ಯಾರ ಅಂತ ಹೇಳಿದ್ರ ಅಮ್ಮ ನಿಜಕ್ಕೂ ಗ್ರೇಟ್ ರೀಪ. ಅಮ್ಮನಷ್ಟು
ಭಾಳ ಕೆಲಸ ಮಾಡ್ರಿ ಅವರು. ಕೆಲಸ ಏನು ಅದ್ರ ಬದ್ರ ಮಾಡಿಲ್ಲ. ಅಮ್ಮ ಅಂಗಡಿ ಹಚ್ಚಾಕತ್ತ 40 ವರ್ಷದ ಮ್ಯಾಗ ಆತನ ಈಗ.
ಆಗಿದೈತ್ರಿಪ್ಪ. ನಿಮಗೀಗ ಎಷ್ಟು ವರ್ಷ ರೀ?
ಅದೇನೋ ಅಂತಾರಲ್ಲ, ಗಂಡ್ಮಕ್ಳಿಗೆ ಏನೋ ವಯಸ್ಕಬೇಡ ಅಂತಲ್ಲ.
ನಿಮಗೆ ಎಷ್ಟಾಯ್ತು ವಯಸ್ಸು?
ಹಾಂ.
ಹೆಣ್ಮಕ್ಳಿಗೆ ಅದು ವಯಸ್ಸು ಕೇಳಬಾರ್ದಲ್ಲ.
ನಿಮಗೆ ಎಷ್ಟು ವಯಸ್ಸಾಯ್ತಲ್ಲ ಈಗ, ಅಷ್ಟ ವರ್ಷನ ಅಮ್ಮ ಮೀನ ಮಾರ್ಕತ್ತಿದ್ದೆ. ಯಾಕಂದ್ರ ನಿಮಗ್ ಹಡ್ದು 40 ದಿನಕ್ಕೆ ಅಂತ ಹೇಳಿದ್ರ ಅಮ್ಮ ಮೀನದ ವ್ಯಾಪಾರ ಸ್ಟಾರ್ಟ್ ಮಾಡಿದ್ರಂತ.
ನನಗೇನು ಭಯ ಗೊತ್ತನೆ? ನಾನೊಂದು ಕರೆಕ್ಟ್ ವಯಸ್ಸು ಇಳ್ದು ಹುಟ್ಲಿಕ್ಕ ನೀ ನನಗೆ ಬಿಟ್ಟು ಹೋಗಿ ಅನ್ನೋ ಭಯ ನನಗೆ.
ಸಾಧ್ಯನೇ ಇಲ್ಲ.
ಒಟ್ಟು ಜೋಡ ನೀನು.
ನೀವು ನನಗ್ ಜೋಡ, ನಾ ನಿಮಗ್ ಜೋಡ, ನಮಗ್ ಇವೆರಡು ಜೋಡ.
ನಮಗೆ ಎರಡು ಜೋಡ.
ಮಕ್ಕಳ ಜೋಡಿ ಅನ್ಬಾರ್ದಂಗ.
ಹಾಂ.
ನಾವು ಮಕ್ಕಳ.
ಯಾರ ಮಕ್ಕಳು?
ನಾನು ದೀದಿ ಮಕ್ಕಳ. ನಿಮ್ಮ ಹೊಟ್ಟೆಗ್ ಹುಟ್ಟೇವೆ, ನಾವು ಬೇರೆ ಹೊಟ್ಟೆಗ್ ಹುಟ್ಟೇವಿ.
ಏ ಹೌದ್ರಿ, ಜೋಡ್ ಅನ್ಬ್ಯಾಡ್ರಿ, ನಾ ನಿಮ್ ಹೆಂಡತಿರಿ.
ಹಾಂ ಹಾಂ ಹಾಂ,
ಹಂಗ್ಯಾಕ್ ಜೋಡ್ ಅಂತೀರಿ ನೀವು? ನೀವು ಮಾಡ್ಕೊಂಡಿದ್ದಲ್ಲೇ ನಾವು ಮೂವರು ಬಂದೀವಿ.
ಹೌದನ್ನ?
ಮತ್ತ
ಆಯ್ತು ತಮ್ಮಣ್ಣ, ಸಾರಿ.
ನೋಡಿ ಮಾತಾಡ್ಬೇಕು ಪಪ್ಪ.
ಯಾರಿಗೆ?
ನಿಮಗ.
ಪಾಪ ಸೇಮ್ ಕ್ವಶನ್.
ತಮ್ಮನಾಗ ನೋಡ್ಕೊಂಡು ಮಾತಾಡ್ರಿ ನೀವು,
ಹಾಂ ಹಾಂ ತಮ್ಮಣ್ಣ,
ನೋಡ್ಲಿಂದ ಮಾತಾಡಕ್ ಹೋಗ್ಬ್ಯಾಡ್ರಿ. ತಮ್ಮನ ಜೋಡ್ ಅನ್ಬ್ಯಾಡ್ರಿ, ತಮ್ಮನಾಗ ನಾವು ಜೋಡ್ ಮಾಡ್ಕೊಂಡೀವಿ.
ಮತ್ತೇನು ಮತ್ತೆ ತಮ್ಮಣ್ಣಗೆ? ಹೌದನ್ನ?
ಹ್ಮ್.
ಹ್ಞೂ. ನಿಮ್ಮ ಜೀವನ ಯಾವಾಗ ಸುದ್ದ ಆಕೈತೋ ಏನು? ಸುದ್ದ ಅನ್ನೋಕೇನು ಏನು ಕೊರತೆ ಇಲ್ಲ, ಎಲ್ಲ ಕರೆಕ್ಟಾಗೈತಿ. ಒಂದು ರೂಮ್ ಆದರೆ ಆಮ್ಯಾಗ ಏನು ಗೊತ್ತಾ ನಮಗಿಲ್ಲಿ ಫೀಲ್ ಆಗೋದು ಅಂತ ಹೇಳಿದ್ರೆ, ತಳಗಿನ ಮನ್ಯಾಗ ಇದ್ದಾಗೂ ನಾವು ಹಂಗೆ ಗುದ್ದಾಡಿ ಮಕ್ಕೊಂತಿದ್ವಿ, ಇಲ್ಲಿ ಬಂದ್ರೂ ಹಿಂಗೆ ಗುದ್ದಾಡಿ ಮಕ್ಕೊಳಕತ್ತೀವಿ.
ಇರ್ಲಿ ಇರ್ಲಿ ರೀ, ಹಿಂಗ ಗುದ್ದಾಡಿ ಮಕ್ಕೊಳದ್ರಾಗ ಐತಲ್ಲ ಖುಷಿ ಭಾಳ. ಎಲ್ಲಾರು ದೊಡ್ಡ ಮನಿ ಇತ್ತಂದ್ರ ಸಪ್ರೇಟ್ ಸಪ್ರೇಟ್ ರೂಮ್ ಒಳಗ ಒಂದೊಂದು ಕೋಣಿ ಒಳಗ ಮಕ್ಳೋದಲ್ಲಿ ನಾವೆಲ್ಲರೂ ಹಿಂಗ್ ಮಕ್ಳೋದ್ ಯಾವಾಗ್ರಿ?
ಆಮ್ಯಾಗ ತಳಗಿನ ಮನ್ಯಾಗೂ ಸಪ್ರೇಟ್ ರೂಮ್ ಯಾರಿಗೂ ಇಲ್ಲ, ಇಲ್ಲಿ ಬಂದ್ರೆ ಸಪ್ರೇಟ್ ರೂಮ್ ಯಾರಿಗೂ ಇಲ್ಲ.
ಹ್ಮ್ ಹ್ಮ್.
ಆಪ
ಅದಾರೆ ಎಲ್ಲ ಬೇರೆ ಬೇರೆ ಅವ್ರಿಗೆಲ್ಲ ಅದಾವು, ಬಟ್ ನಮ್ಮ ಜೀವನ ಹೆಂಗಪ್ಪ ಅಂದ್ರೆ ನಮಗೆ ಸಪ್ರೇಟ್ ರೂಮ್ ಇನ್ನೂ ಮಟ್ಟ ಇಲ್ಲ.
ಪಪ್ಪ, ನಾ ಇಲ್ಲೇ ಮಕ್ಕೊಂಡಿರ್ತೀನಿಲ್ಲ, ಮಮ್ಮಿ ನನಗೆ ದೆವ್ವದ ಕನಸು ಬಿದ್ದಿತ್, ನಾ ಹೋಗಲ್ ಮಮ್ಮಿ ಬಾಜು ಮಕ್ಕೊಂಡಿಲ್ಲ
ಹ್ಞೂ ಹ್ಞೂ
ಈಗ ನಡರಾತ್ರಿ ಎದ್ದು
ತಮ್ಮನಾಗಲ್ಲ ಹಾಕಿ.
ಹಾಂ,
ಇಷ್ಟ್ರಾಗ ನಾ ಮಕ್ಕೊಂದಿರ್ತೇನೆ. ಆಗ ಮೊದ್ಲ ನಾನು ಗಟ್ಟಿ ಹಿಡ್ಕೊಂಡ್ ಮಕ್ಕೊಂದಿರ್ತಾಳ ತಮ್ಮನ. ಈಗ ತಮ್ಮನಾಗ ಆ ಕಡೆ ದೂಡಿ ತಾನ್ ಬಂದು ಗಟ್ಟಿ ಹಿಡಿದು ಮಕ್ಕೊಂದಾಳ. ಬೆಳಗ್ಗೆ ಎದ್ದ್ ನೋಡ್ತಿ, ಅಯ್ಯೋ ಸಾನಿ ಅಲ್ಲಿದ್ದ ಇಲ್ಲೇ ಬಂದಂದ್ರ ಬೆಳಿಗ್ಗೆ ಕತಿ ಹೇಳಕತ್ತಾಳ, ನನಗ ದೆವ್ವದ ಕನಸು ಬಂದ್ಬಿಡುತ್ತ, ಅದಕ್ಕೆ ನಾನು ಎದುರಿ ಬಂದು ನಿನ್ನ ಗಟ್ಟಿ ಹಿಡ್ಕೊಂಡ್ ಮಕ್ಕೊಂದೆ ಮಮ್ಮಿ ಅಂತಂದ್ ಹೇಳಿ.
ಮನುಷ್ಯನ ದೊಡ್ಡ ದೆವ್ವ, ಮನುಷ್ಯಂಗತ ದೆವ್ವ ಯಾರು ಇಲ್ಲ.
ಏನ್ ಮಾಡ್ರಿ?
ಮತ್ತೆ ಫಸ್ಟ್ ಆಯ್ತಲ್ಲ ತಮ್ಮನ್ನ ಮಕ್ಕೊಂತಿದ್ಲೆ,
ಆಹಾ, ಫಸ್ಟ್ ನಾಲ್ ಮಕ್ಕೊಂಡಿದ್ದಪ್ಪ.
ನೀ ಏನು ಮಕ್ಕೊಳ್ದಲ್ಲ ಫಸ್ಟ್?
ಹಿಂಗ್ ಮಕ್ಕೊಂತಿದ್ರಿ ನಾವ್ ಫಸ್ಟ್ ಈ ಮನಿಗ್ ಬಂದಾಗ. ಅಲ್ಲಿ ನಾವಿಬ್ರು ಮಕ್ಕೊಂತಿದ್ವಿ, ಆಮೇಲೆ ಇಲ್ಲಿ ಸಾನಿಯಾ ತಮ್ಮನ ಹಿಂಗ್ ಮಕ್ಕೊಂತಿದ್ರಿ ಹಿಂಗ ಉದ್ದಕ್ಕ.
ಹ್ಞೂ ಹೌದು, ಫಸ್ಟ್ ಬಂದಾಗ ಅದು ಫಸ್ಟ್ ಬಂದಾಗ ಐತಲ್ರಿ ಸುಮ್ಮನಂದ ನನ್ನ ಜಾಗ ಇದೆ. ಅವಾಗ ಟೇಬಲ್ ಇದ್ದಿದ್ದಿಲ್ಲ, ಆಮ್ಯಾಗ ಕಂಪ್ಯೂಟರ್ ತೊಳಗೈತನ ಅದು.
ಹಾ, ಕಂಪ್ಯೂಟರ್ ಟೇಬಲ್ ಇಲ್ಲಿತ್ತ.
ಹ್ಞೂ, ಅಲ್ಲಿತ್ತಲ್ಲ ಅದು.
ಹ್ಮ್
ಆಮ್ಯಾಗ ಸಾನ್ಯಾ ತಮ್ಮನ್ನ ಇಲ್ಲಿ ಮಕ್ಕೊಂತಿದ್ರು ಹಿಂಗೆ ಉದ್ದ ಕಾಲು ಮಾಡಿ.
ಹ್ಮ್. ಆಮೇಲೆ ಹಂಗ ಆಗೋದಿಲ್ಲ ಜಾಗ ಅಂತಂದೇಳಿ ಮತ್ತೆ ಹಿಂಗ ಅಡ್ಡಡ್ಡ ಮಕ್ಕೊಳಕ್ ಕುಂತ್ವಿ.
ಆಮೇಲೆ ಹಿಂಗೂ ಆಗಲ್ಲ ಅಂದ್ಬಿಟ್ಲಿಕ್ಕೆ ನಮ್ಮ ಮತ್ತೇನು ಮಾಡತ್ತೀವಿ ಈಗ, ಸಾನ್ಯಾ ಇಲ್ಲಿ ಮಕ್ಕೊಳಕತ್ತ, ನಾವು ಮೂರು ಮಂದಿ ಇಲ್ಲಿ ಮಕ್ಕೊಳಕತ್ತೀವಿ.
ಸಾನಿಯಾ ಅಂದ್ ಅಲ್ಲಿತ್ತ ಜಾಗ, ಆಕೆ ನಾನು ಒಲ್ವ ಆಕೆ ಒದ್ದಾಡ್ತಾಳ ಅಂತಂದೇಳಿ ಮತ್ತೆ ಆಕೆ ಅಲ್ಲಿ ಹಾಸಾಕ್ ಕುಂತ್ಲ.
ಯಾರು ಒದ್ದಾಡಿದ್ರು ನಾವ್ ಒದ್ದಾಡಂಗಿಲ್ಲ. ಮತ್ತೀಗ ಹೇಳ್ತೀನಿ.
ನಾವೇನ್ರ ಸಮಾನಂದ ಒತ್ತಿ ಮನೆ ಹಿಡಿಬೇಕು, ಒತ್ತಿ ಮನೆ ಹಿಡಿಬೇಕು, ಒಟ್ಟು ಏನರ ಮಾಡ್ಬೇಕು. ಎರಡು ರೂಮಿಂದ ಮನೆ ಆದ್ರೆ ನಮಗೆ ಸಾಕ ಸಾಕು.
ಇರ್ಲಿ ಇರ್ಲಿ. ನಾವಂತ್ರು ಪ್ರಯತ್ನ ಎಲ್ಲ ಮಾಡಾಕತ್ತೀವ್ರಿ. ಪ್ರತಿಫಲ ಕೊಡೋ ದೇವ್ರ ಮ್ಯಾಲ ಕುತ್ಕೊಂಡನ್ರಿ ಅವ, ಯಾವಾಗ ಪ್ರತಿಫಲ ಕೊಡ್ತಾನ ಕೊಡ್ಲಿ, ಅಲ್ಲಿವರೆಗೂನ ವೇಟ್ ಮಾಡೋಣಂತ್ರಿ.
ಪ್ರತಿಫಲ ಕೊಡ್ತಾರಂತೇಳಿ ಸುಮ್ ಕುಂತ್ರ ಆಗಂಗಿಲ್ಲ, ಕಷ್ಟ ಪಡ್ತಿರ್ಬೇಕು.
ಹ್ಮ್. ಪ್ರಯತ್ನ ಮಾಡ್ಕೊಂತಾನ ಅವ್ರಿಗೆ ಪ್ರತಿಫಲ ಕೇಳ್ಬೇಕ ದೇವ್ರಿಗೆ.
ಅಂತ ಕೇಳಾಕತ್ತೀವಿ, ಕಷ್ಟ ಪಟ್ಟ ಪಡಾಕತ್ತೀವಿ, ಎಲ್ಲ ಮಾಡಾಕತ್ತೀವಿ. ಇರಲಿ, ಯಾವಾಗ ಸುದ್ದಾಕತ್ತಾಗಲ್ಲ ಅದೇ. ನೋ ಟೆನ್ಷನ್, ಬಿ ಹ್ಯಾಪಿ. ನಡಿ ಕೌದ್ಯಾಗ ಕಾಲು ಮಕ್ಕೊಂಬಿಡೋಣ.
ಇವ ನೋಡ್ರಿ, ಸಾನಿಯಾ ಅಂತ ಹೋದ್ಲರಿಪ್ಪ ಸ್ಕೂಲಿಗೆ. ಆಕೆ ತಡಿವ, ನಾ ಮ್ಯಾಗಿ ಮಾಡಿ ಕಟ್ತೀನಿ, ಎಷ್ಟೊತ್ತದ ಅಂತಂದು ಹೇಳಿದ್ರೆ, ಹೋಲ್ ಬಿಡು ಮಮ್ಮಿ, ಹೋಲ್ ಬಿಡು ಮಮ್ಮಿ ಅನ್ಕೊಂತ ಹೋದ್ಲರಿ ಆಕೆ. ಚಾನು ಕುಡಿಲಿಲ್ಲ, ಏನಿಲ್ಲ ಹುಡುಗಿ. ಈಗ ಇಲ್ಲಿ ಮಾಡಾಕತ್ತೀನಿ ರೀ, ತಮ್ಮನ್ನಾಗ ಮಾಡ್ಬೇಕಂತ್ರಿ. ಹಂಗಾಗಿ ಇದಕ್ಕೆಲ್ಲ ಕ್ಯಾರೆಟ್ ಇದ್ದವು ರೀ, ಕ್ಯಾರೆಟ್ ಆಮೇಲೆ ಬೀನ್ಸ್ ಎಲ್ಲ ಹೆಚ್ಚಿ ಹಾಕಿ ಮಾಡಾಕತ್ತೀನಿ ನೋಡ್ರಿ. ಮ್ಯಾಗಿ ಮಸ್ತ್ ಕುದಿಯಾಕತ್ತೈತ್ರಿ. ಮ್ಯಾಗಿ ತಿನ್ನಕ್ಕೆ ನಿಂತಾಳ್ರಿ ಇಲ್ಲಿ.
ಕಟ್ಕೊಂಡು ಹೋಗಕ್ಕೆಲ್ಲ ಅದು ಮಮ್ಮಿ.
ಮತ್ತೆ ಕಟ್ಕೊಂಡು ಹೋಗಕ್ಕ ತಿನ್ನಕ್ಕಲ್ಲ.
ಇಲ್ಲ ಇಲ್ಲ, ನನ್ನ ಸ್ವಲ್ಪ ಕಟ್ಕೊಂಡು ಹೋಗ್ತೀನಲ್ಲ ಇವತ್ತು. ಅದು ಡಬ್ಬಿ ನೋಡಿ ಸಂತೈತಿ.
ಅಯ್ಯಯ್ಯಯ್ಯ, ನಿಂದ.
ಇಲ್ಲ.
ನನಗೆ ಗೊತ್ತಿಲ್ಲನ?
ಇಲ್ಲ, ಹಂಗಿಲ್ಲ ನೋಡ್ ಮಮ್ಮಿ, ನಾ ಈಗ
ಒಟ್ಟು ತಿನ್ನಕೇನಿ ಇಲ್ಲಿ?
ತಿನ್ನಕ್ಕಿಲ್ಲ, ತಿಂದ ಹೋಗಕ್ಕಿಲ್ಲ ಸಾಲಿಗೆ, ಹಂಗ ಹೋಗಲ್ಲ.